ಯಾರು ಮಾಡಿಸಿರೋದು ಇದು? ಯಾರು ಮಾಡಿಸಿರೋದು?
ಗ್ರಾಮದ ಸರ್ವೆ ನಂಬರ್ 11ರಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು 11 ಗುಂಟೆನ ಏನು ಬೌಂಡ್ರಿ ಫಿಕ್ಸ್ ಮಾಡಿ ಇಲ್ಲಿ ನಮಗೆ ಅಗದೂರು ಸರ್ವೆ ನಂಬರ್ 11ರಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು 11 ಗುಂಟೆ ಆ ಒಂದು ಜಾಗಕ್ಕೆ ನಮಗೆ ಒಂದು ಸರ್ಕಾರಿ ಆಸ್ಪತ್ರೆ ಬೇಕು ಅಂತೇಳಿ ನಾವು ಮನವಿಗಳು ಕೊಟ್ಕೊಂಡು ಬರ್ತಾ ಇದ್ವಿ. ಅವ್ರು ಕೇವಲ ಒಂದು ವರ್ಷ ಏನೋ ಅರ್ಜಿ ಹಾಕೊಂಡು ಇದಕ್ಕೆ ಮಾತ್ರ ನೀವು ಮಾಡ್ತಾ, ನೀವು ದುಡ್ಡಿರೋರ್ ಪರವಾಗಿ ನೀವು ಮಾಡ್ತಾ ಇದ್ದೀರಾ ವಿನಃ ಬಡವ್ರ ಪರವಾಗಿ ಎಲ್ಲಿ ಮಾಡ್ತಾ ಇದ್ದೀರಾ?
Bengaluru ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಟ್ಟ ನಂತರ ಬೆಂಗಳೂರಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಅದರಲ್ಲೂ ಭೂ ಕಬಳಿಕೆದಾರರು, ಒತ್ತುವರಿದಾರರು ಸರ್ಕಾರಿ ಭೂಮಿಗಳನ್ನ ನುಂಗಿ ನೀರು ಕುಡಿತಿದ್ದಾರೆ. ಬಡವರು ಎಷ್ಟೇ ಹೋರಾಟಗಳನ್ನ ಮಾಡಿದ್ರು, ದಶಕಗಳ ಕಾಲ ಹೋರಾಟ ಮಾಡಿದ್ರು ಕೂಡ ಒಂದಿಂಚು ಭೂಮಿಯನ್ನ ನೋಡೋದಕ್ಕೆ ಸರ್ಕಾರಿ ಅಧಿಕಾರಿಗಳು ಹಿಂದೆ ಮುಂದೆ ನೋಡ್ತಾರೆ. ಅದು ಕೂಡ ಸಾರ್ವಜನಿಕರ ಉಪಯೋಗಕ್ಕಾಗಿ. ರಾಜ್ಯದ IT hub ಎನಿಸಿರುವಂತಹ ವೈಟ್ ಫೀಲ್ಡ್ ಸುತ್ತಮುತ್ತಲಂತೂ ಭೂಮಿಗಂತೂ ಬೆಲೆ ಕಟ್ಟೋದಕ್ಕೆ ಸಾಧ್ಯವಿಲ್ಲ. ಅಂತಹದ್ದೇ ಒಂದು ಭೂಮಿ ಅಗದೂರಿನ ಸರ್ವೆ ನಂಬರ್ 11ರಲ್ಲಿ 11 ಕುಂಟೆ ಸರ್ಕಾರಿ ಭೂಮಿ ಇತ್ತು. ಇಲ್ಲಿ 3 ಗ್ರಾಮಗಳಿಗೆ ಬೇಕಾಗಿರುವಂತಹ ಒಂದು ಸರ್ಕಾರಿ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಭೀಮ್ ಪ್ರಜಾ ಸಂಘ ಕಳೆದ 10 ವರ್ಷಗಳಿಂದಲೂ ಕೂಡ ಹೋರಾಟವನ್ನ ಮಾಡ್ತಾ ಇದೆ. ಆದ್ರೆ ಕಳೆದ ವರ್ಷವಷ್ಟೇ ಒಂದು ಅಪಾರ್ಟ್ಮೆಂಟ್ ನಿರ್ಮಾಣವಾಗತ್ತೆ. ಅದಕ್ಕೆ 2 ಗುಂಟೆ ಜಮೀನನ್ನ ಅವರು ಅರ್ಜಿ ಹಾಕಿದ ಕೂಡಲೇ ಜಿಲ್ಲಾಧಿಕಾರಿಗಳ ಸಮೇತ ತಾಲೂಕು ಅಧಿಕಾರಿಗಳು ಕೂಡ ಅವರಿಗೆ ಮಂಜೂರು ಮಾಡ್ತಾರೆ. ಅಂದ್ರೆ ಬಡವನ ಹೋರಾಟಕ್ಕೆ ಬೆಲೆ ಇಲ್ಲ. ಆ ಬಡವರು ಹೋರಾಟ ಮಾಡ್ತಾ ಇದ್ದಿದ್ದು ಅಲ್ಲೊಂದು ಸರ್ಕಾರಿ ಆಸ್ಪತ್ರೆ ಆಗ್ಲಿ ಅಂತ. ಆದ್ರೆ ರಾತ್ರೋರಾತ್ರಿ ಅಧಿಕಾರಿಗಳು ಆ ಅಪಾರ್ಟ್ಮೆಂಟ್ ಅಂದ್ರೆ ಶ್ರೀಮಂತರು ವಾಸಿಸುವಂತಹ ಆ ಒಂದು ಅಪಾರ್ಟ್ಮೆಂಟ್ಗೆ ದಾರಿಗೋಸ್ಕರ ಆ 2 ಗುಂಟೆ ಭೂಮಿಯನ್ನ ಬಿಟ್ಕೊಡ್ತಾರೆ. ಸರ್ಕಾರಿ ಆಸ್ಪತ್ರೆಗೆ ಕೊಡೋದಿಕ್ಕೆ ಮೀನಾಮೇಷ ಎಣಿಸ್ತಾರೆ. ಅಂತಂದ್ರೆ ಅಧಿಕಾರಿಗಳು ಯಾವ ರೀತಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ ಅಂತೇಳಿ ಅಂಗೈ ಉಣ್ಣಿಗೆ ಸಾಕ್ಷಿ ಬೇಡ ಎಂಬಂತೆ ಈ ಒಂದು ಘಟನೆ. ಇದೀಗ ಈ ಒಂದು ಆದೇಶದ ವಿರುದ್ಧ ಸಿಡಿದೆದ್ದಂತಹ ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ಅಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಅವರು, ಇವರು 40 ದಿನಗಳ ಕಾಲ ದೇಶದಲ್ಲಿಯೇ ಅತಿ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಆಗ್ಬೇಕು ಅಂತೇಳಿ ಬೀದರ್ನಿಂದ ಫ್ರೀಡಂ ಪಾರ್ಕ್ ವರೆಗೂ ಕಾಲ್ನಡಿಗೆ ಜಾಥಾವನ್ನ ನಡೆಸ್ತಾ ಇದ್ದಾರೆ. ಆ ಒಂದು ಜಾಥಾದಲ್ಲಿಯೇ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಒಂದು ಆದೇಶವನ್ನ ನಾವು ಒಪ್ಪೋದಿಲ್ಲ ಅಂತೇಳಿ ಅಧಿಕಾರಿಗಳಿಗೂ ಕೂಡ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪದ ಹೋರಾಟಕ್ಕೆ ದಾರಿ ಮಾಡಿಕೊಡುತ್ತೆ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ಇವತ್ತು ನಾವು ಏನು ಇವತ್ತು 26 3/2025ರಂದು ಇವತ್ತು ನಾವು ಈ ಮಧ್ಯಾಹ್ನ ಹೊತ್ತಿನಲ್ಲಿ ನಾವು ಹೊಸಪೇಟೆನಲ್ಲಿದ್ದೀರಿ. ಹೊಸಪೇಟೆನಲ್ಲಿ ಇದ್ಕೊಂಡು ಏನು ವಿಡಿಯೋ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಇದು ಕಾಲ್ನಡಿಗೆ ಜಾಥಾ ವಿಚಾರವಾಗಿ ನಾನು ಮಾತಾಡ್ತಾ ಇಲ್ಲ. ಮಾತಾಡ್ತಾ ಇರೋದು ಬಂದು ಬೆಂಗಳೂರು ಪೂರ್ವ ತಾಲೂಕು KR Puram ಹೋಬಳಿ ಅಗದೂರು ಸರ್ವೆ ನಂಬರ್ 11ರಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು 11 ಗುಂಟೆನ ಏನು ಗ್ರಾಮಸ್ಥರಿಗಾಗಿ ಒಂದು ಬೌಂಡ್ರಿ ಫಿಕ್ಸ್ ಮಾಡಿ ತಂತಿ ಬೇಲಿ ಹಾಕಿ ಇಟ್ಟಿದ್ರು. ಆ ಜಾಗದ ಮೇಲೆ ಭೂಗಳರು ಸುಮಾರು ಜನ ಅದಕ್ಕೆ ಕಣ್ಣಿಟ್ಟು ಅದನ್ನ ಕಬಳಿಸೋದಕ್ಕೆ ಸುಮಾರು ಪ್ರಯತ್ನ ಪಟ್ಟರು. ಮತ್ತೆ ಆ ಒಂದು ಜಮೀನಿಗಾಗಿ ನಾವು ಹೋರಾಟ ಮಾಡಿ ಏನು ಯಾತಕ್ಕಾಗಿಯಪ್ಪ ಅಂದ್ರೆ ಒಂದು ಸರ್ಕಾರಿ ಆಸ್ಪತ್ರೆ ಬೇಕು ಅಂತೇಳಿ ಹೋರಾಟ ಮಾಡಿ ನಾವು ಆ ಜಮೀನನ್ನ ರಕ್ಷಣೆ ಮಾಡೋದಕ್ಕೆ ಸುಮಾರು ನಮ್ಮ ಮೇಲೆ ಗೂಂಡಾಗಳ ಒಂದು ಆರ್ಭಟ ಅನ್ನೋದಕ್ಕಿಂತ ಗೂಂಡಾ ಆಗಿರ್ಬೋದು, ಎಲ್ಲ ಒತ್ತಡಗಳು ನಾವು ಸಹಿಸ್ಕೊಂಡು ನಾವು ಆ ಜಾಗನ ಉಳಿಸ್ಕೊಂಡು ಬರ್ತಾ ಇದ್ದೀವಿ. ಮತ್ತೆ ಎಲ್ಲರಿಗೂ ನಾವು ಮನವಿಗಳು ಕೊಟ್ಟಿದ್ದೀವಿ. ಏನು ಇದು ಗ್ರಾಮಸ್ಥರಿಗೆ ಎಲ್ಲ ಬಡವರೇ ಇದ್ದಾರೆ, ಎಲ್ಲಾ ಜಾತಿಯ ವರ್ಗದ ಬಡವರಿದ್ದಾರೆ. ಹಂಗಾಗಿ ಆ ಒಂದು ಜಾಗಕ್ಕೆ ನಮ್ಗೆ ಒಂದು ಸರ್ಕಾರಿ ಆಸ್ಪತ್ರೆ ಬೇಕು ಅಂತೇಳಿ ನಾವು ಮನವಿಗಳು ಕೊಟ್ಕೊಂಡು ಬರ್ತಾ ಇದ್ವಿ. ಈಗಾಗಲೇ ನಾವು ಏನು 40 ದಿನಗಳ ಕಾಲ್ನಡಿಗೆ ಜಾಥಾ ಇಲ್ಲಿ ಬೀದರಿಂದ ಫ್ರೀಡಂ ಪಾರ್ಕ್ ನಾವು ಬಂದಿದ್ದೀರಿ. ಇವತ್ತು 21ನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೀವಿ. ಏನು ಮೊನ್ನೆ ತಾನೇ ಬಂದು ಆ ಜಾಗದಲ್ಲಿ ಯಾರೋ ಒಬ್ಬರಿಗೆ ರಸ್ತೆಗೆ 1 ಗುಂಟೆ ಆರ್ಡರ್ ಆಗಿದೆ ಅಂತೇಳಿ DC ಸಾಹೇಬರು ಆರ್ಡರ್ ಮಾಡಿದಾರಂತೆ. ನಾನು ಅಬ್ಜೆಕ್ಷನ್ ಹಾಕಿದ್ದೀನಿ, DC ಸಾಹೇಬ್ರಿಗೆ ಹಾಕಿದ್ದೀನಿ, ಮತ್ತೆ ತಹಸೀಲ್ದಾರ್ ಹಾಕಿದ್ದೀನಿ, ಇನ್ನು ಯಾರಿಗ ಹಾಕ್ಬೇಕು? ಅಬ್ಜೆಕ್ಷನ್ ಹಾಕಿದಾಗ ನಮಗೆ ಗ್ರಾಮಸ್ಥರಿಗೆ ಒಂದು ಸರ್ಕಾರಿ ಆಸ್ಪತ್ರೆ ಬೇಕು ಅಂತೇಳಿ ನಾವು 8-10 ವರ್ಷದಿಂದ ನಾವು ಹಾಕೊಂಡಿದ್ದೀವಿ. ಅವ್ರು ಕೇವಲ ಒಂದು ವರ್ಷ ಏನೋ ಅರ್ಜಿ ಹಾಕೊಂಡಿದ್ದಕ್ಕೆ ಮಾತ್ರ ನೀವು ಮಾಡ್ತಾ, ನೀವು ದುಡ್ಡಿರೋರ್ ಪರವಾಗಿ ನೀವು ಮಾಡ್ತಾ ಇದ್ದೀರಾ ವಿನಃ ಬಡವ್ರ ಪರವಾಗಿ ಎಲ್ಲಿ ಮಾಡ್ತಾ ಇದ್ದೀರಾ? ನಾವು ಕೇಳ್ತಾ ಇರೋದೇನು, ಒಂದು ಸರ್ಕಾರಿ ಆಸ್ಪತ್ರೆ. ಸರ್ಕಾರಿ ಆಸ್ಪತ್ರೆಗೆ ನೀವು ಆರ್ಡರ್ ಮಾಡೋದಕ್ಕೆ ನೀವು ಇಷ್ಟು ವರ್ಷಗಳು ಹೇಳ್ಕೊಂಡ್ ಬರ್ತಾ ಇದ್ದೀರಾ, ಮತ್ತೆ ಅವ್ರು ರಸ್ತೆ ಕೇಳಿದಕ್ಕೆ ಮಾತ್ರ ನೀವು ಮಾಡೋದಕ್ಕೆ ಅದು ಹೆಂಗ್ ಬರುತ್ತೆ? ಇದು ನನ್ನ ಪ್ರಶ್ನೆ. ಯಾಕೆ ನಾವು ಕೇಳಬಾರ್ದ? ನಮ್ಗೆ ಹಕ್ಕಿಲ್ವಾ? ನೀವು ಬಿಲ್ಡರ್ ಪರವಾಗಿ ನೀವು ನಿಂತ್ಕೊಂಡು ಅವ್ರಿಗೆ ನೀವು ಒಂದು ರಸ್ತೆ ಮಾಡೋದಕ್ಕೆ ನೀವು ಮಾಡ್ತಾ ಇದ್ದೀರಾ ವಿನಃ ಬಡವ್ರ ಪರವಾಗಿ ನಿಂತು ನೀವು ಸರ್ಕಾರಿ ಆಸ್ಪತ್ರೆಗೆ ನೀವು ಆರ್ಡರ್ ಮಾಡಿದ್ದೀರಾ? ಮಾಡಿಲ್ಲ. ಯಾಕೆ ಮಾಡಿಲ್ಲ? ಅದು ತಾವೇ ತಮ್ಮಲ್ಲಿ ತಾವು ಪ್ರಶ್ನೆ ಮಾಡ್ಕೊಬೇಕಾಗುತ್ತೆ. ಮತ್ತೆ ಈ ವಿಚಾರವನ್ನ ನಾವು KR Puram taluk ತಹಸೀಲ್ದಾರ್ ಆದಂತ ರಾಜೀವ್ ಸಾರ್ಗೆ ನಾವು ಈಗ ಕರೆ ಮುಖಾಂತರ ನಾವು ವಿಚಾರಣೆ ಮಾಡಿದ್ರಿ. ಸರ್ ಹಿಂಗಾಗೈತೆ ಸರ್, ಹಿಂಗೆಲ್ಲ ಆಗೈತೆ ಅಂತ ಹೇಳಿದಕ್ಕೆ ಓಕೆ, ನಾನು ಪರಿಶೀಲನೆ ಮಾಡಿ ತಮಗೆ ಒಂದು ಏನಾಗೈತೆ ಅಂತ ನಾನು ನಿಮ್ಗೆ ರೆಸ್ಪಾನ್ಸ್ ಮಾಡ್ತೀರಿ ಅಂತ ಒಂದು ತಹಸೀಲ್ದಾರ್ ಅವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ಜಾಗ ಅಲ್ಲಿ ಸರ್ಕಾರಿ ಆಸ್ಪತ್ರೆನೇ ಆಗ್ಬೇಕು, ಯಾವುದೇ ಕಾರಣಕ್ಕೂ ನಾವು ಮತ್ತೊಬ್ಬ ಒಂದು ಬಿಲ್ಡರ್ಗಳಿಗೆ ನಾವು ಅನುಕೂಲ ಮಾಡಿಕೊಡೋದಕ್ಕೆ ನಾವು ಗ್ರಾಮಸ್ಥರು ಒಪ್ಪಲಿಲ್ಲ. ಯಾಕಂದ್ರೆ ಆ ವರದಿನಲ್ಲಿ ಏನೈತೆ ಅಂದ್ರೆ ಈ ರಸ್ತೆಗೆ ಯಾವುದೇ ಗ್ರಾಮಸ್ಥರಿಂದ ತಂಟೆ ತಕರಾರಿಲ್ಲ ಅಂತೇಳಿ ವರದಿ ಆಗೈತೆ. ಆದ್ರೆ ಅದ್ರದ್ದು ಏನು ಆ ಜಾಗದ ವಿಚಾರವಾಗಿ ಸುಮಾರು ಸರಿ ಜಗಳ ಆಗೈತೆ. ನಮ್ಗೆ ಆ ಜಾಗ ಉಳಿಸ್ಕೊಂಡು ಸರ್ಕಾರಿ ಆಸ್ಪತ್ರೆ ಬೇಕು ಅಂತೇಳಿ ನಾವು ಗಲಾಟೆ ವಿತ್ ಡಾಕ್ಯುಮೆಂಟ್ ಸಮೇತ ಮಾಧ್ಯಮದ ಮುಖಾಂತರ, ಪೇಪರ್ ಸ್ಟೇಟ್ಮೆಂಟ್ ಮುಖಾಂತರ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗೈತೆ. ಆದ್ರೆ ಇದು ಯಾವುದೇ ಕಾರಣಕ್ಕೂ ಇವರು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಏನು AC ಆಗಿರ್ಬೋದು, ಇವರೆಲ್ಲ ಯಾಕೆ ಈ ತರ ತಾರತಮ್ಯ ಮಾಡ್ತಾ ಇದ್ದಾರೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಮಗೆ ಈ ಒಂದು ಏನು ಈ ಜಾಗ ಸರ್ವೆ ನಂಬರ್ 11ರಲ್ಲಿ 11 ಗುಂಟೆ ಜಮೀನು ನಮಗೆ ಬೇಕು, ಸರ್ಕಾರಿ ಆಸ್ಪತ್ರೆ ನಮಗೆ ಬೇಕು. ಈ ವಿಚಾರದಲ್ಲಿ ನಾವು ಎಲ್ಲಿಗೆ ಹೋಗೋದಕ್ಕೂ ನಾವು ರೆಡಿ. ಕಾನೂನು ಯಾರಪ್ಪನ ಸೊತ್ತಲ್ಲ, ಕಾನೂನು ಎಲ್ಲರಿಗೂ ಸರಿಸಮಾನವಾದ ಹಕ್ಕನ್ನು ಕೊಟ್ಟಿದ್ದಾರೆ. ಹಂಗಾಗಿ ನಮಗೆ ಸರ್ಕಾರಿ ಆಸ್ಪತ್ರೆ ಬೇಕು. ಸರ್ಕಾರಿ ಆಸ್ಪತ್ರೆ ಮಾಡಿಕೊಟ್ಟಿಲ್ಲ ಅಂದ್ರೆ ಜಿಲ್ಲಾಧಿಕಾರಿ ಆಗಿರ್ಬೋದು, AC ಆಗಿರ್ಬೋದು, ತಹಸೀಲ್ದಾರ್, ಕಾನೂನು ರೀತಿಯಲ್ಲಿ ನೀವು ಏನ್ ಬೇಕಾದ್ರೂ ಮಾಡಿದ್ರಿ. ನಾವು ಕಾನೂನು ರೀತಿಯಲ್ಲಿ ಮನವಿಗಳು ಕೊಟ್ಟು ನಮ್ಗೆ ಸರ್ಕಾರಿ ಆಸ್ಪತ್ರೆ ಮಾಡ್ಕೊಡ್ರಿ ಅಂತ ಹೇಳಿದಕ್ಕೆ ಅದಕ್ಕೆ ಮಾಡ್ಕೊಟ್ಟಿಲ್ಲ. ನೀವು ಒಬ್ಬ ಬಿಲ್ಡರ್ ಪರವಾಗಿ ನಿಂತು ನೀವು ಅವ್ರ ರಸ್ತೆಗೆ ನೀವು ಅವ್ರಿಗೆ ನೀವು ಅನುಕೂಲ ಮಾಡಿಕೊಟ್ಟಿದ್ದೀರಾ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.